ಸರಿಗಮಪ ಸೀಸನ್ ಇಪ್ಪತ್ತೊಂದು ಮೊನ್ನೆಯಷ್ಟೇ ಮುಕ್ತಾಯವಾಗಿದೆ. ಸರಿಗಮಪ ಸೀಸನ್ ಇಪ್ಪತ್ತೊಂದರಲ್ಲಿ ಸಾಕಷ್ಟು ಗಮನ ಸೆಳೆದ ಸ್ಪರ್ಧಿಗಳಲ್ಲಿ ಒಬ್ಬರು ಉತ್ತರ karnataka ದ ಹುಲಿ, ಹಾವೇರಿಯ ಹುಡುಗ ಬಾಳು ಬೆಳಗುಂದಿ ಅವರು. ಬಾಳು ಬೆಳಗುಂದಿ ಅವರು ಸರಿಗಮಪ ವೇದಿಕೆಗೆ ಹೋಗೋದಕ್ಕೆ ಮುಂಚೆಯೇ ಉತ್ತರ karnataka ಭಾಗದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆದವರು. ಬಾಳು ಬೆಳಗುಂದಿ ಅವರು ತಮ್ಮದೇ ಆದಂತಹ ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ. ಉತ್ತರ karnataka ದ ಜಾನಪದ ಗಾಯಕ ಹಾಗೂ ಸಾಹಿತ್ಯಗಾರರಾಗಿ ಅವರು ಗುರುತಿಸಿಕೊಂಡಿದ್ದಾರೆ. ಅವರ ಒಂದೊಂದು ಹಾಡಿಗೂ ಕೂಡ ಕೋಟಿಗಟ್ಟಲೆ ವ್ಯೂಸ್ ಇದೆ. ಅವರ ಯೂಟ್ಯೂಬ್ ವಾಹಿನಿಯ ಸದ್ಯದ ಸಬ್ಸ್ಕ್ರೈಬರ್ಸ್ಗಳ ಸಂಖ್ಯೆ ಎರಡು ಪಾಯಿಂಟ್ ಆರು ಮಿಲಿಯನ್, ಅಂದ್ರೆ ಇಪ್ಪತ್ತು ಲಕ್ಷದ ಅರವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿದ್ದಾರೆ. ಆ ರೇಂಜ್ಗೆ ಅವರು ಉತ್ತರ karnataka ಭಾಗದಲ್ಲಿ ಫೇಮಸ್ ಆಗಿದ್ದಾರೆ. ಅವರ ಒಂದೊಂದು ಹಾಡುಗಳು ಕೂಡ ಕೋಟಿಗಟ್ಟಲೆ ವ್ಯೂಸ್ ಅನ್ನ ಪಡೆದುಕೊಳ್ಳುತ್ತೆ.
ಕುಣಿತಾಳೋ ಕುಣಿತಾಳ, ನೆಲಕ್ಕ ಕಾಲ ಹಾಕದಂಗ ಜಿಗಿತಾಳೋ ಈಕಿ ಜಿಗಿತಾಳ ಜಿಂಕಿ. ದೌಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ ನೀ ಬಂದಿ ಅಂತ ಓಡಿ ಬಣ್ಣ ಲಾವಣ್ಯ ಲಾವಣ್ಯ.
ಇನ್ನು ಅವರು ಸರಿಗಮಪ ವೇದಿಕೆಗೆ ಬಂದ ಬಳಿಕ ತಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಯಾವುದೇ ಹೊಸ ವಿಡಿಯೋ ಸಾಂಗ್ಗಳನ್ನ ಅಪ್ಡೇಟ್ ಮಾಡಿಲ್ಲ. ಹಾಗಾಗಿ ಅವರ ಅಭಿಮಾನಿಗಳು ಕಾಯ್ತಾನೆ ಇದ್ದಾರೆ. ಸರಿಗಮಪ ವೇದಿಕೆಯಲ್ಲಿದ್ದಾಗ ವಾರಕ್ಕೊಮ್ಮೆ ಅವರ ಹಾಡುಗಳನ್ನ ಕೇಳಿಸಿಕೊಳ್ಳುವಂತ ಅವಕಾಶ ಅಭಿಮಾನಿಗಳಿಗೆ ಸಿಗ್ತಾ ಇತ್ತು. ಆದ್ರೆ ಯಾವಾಗ ಅವರು ಆ ಒಂದು ಶೋದಿಂದ ಮುಕ್ತಾಯವಾದ ಬಳಿಕ ಹೊರಗಡೆ ಬಂದ್ರು, ಇವತ್ತಿನವರೆಗೂ ಕೂಡ ಅವರ ಹಾಡುಗಳನ್ನ ಕೇಳೋದಕ್ಕೆ ಅಭಿಮಾನಿಗಳಿಗೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಬಾಳು ಬೆಳಗುಂದಿ ಅವರ ಹೊಸ ಹಾಡು ಯಾವಾಗ ಬರುತ್ತೆ ಅಂತ ಅಭಿಮಾನಿಗಳು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಬಾಳು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇದ್ದಾರೆ. ಅವರಿಗೆ ಸಾಲು ಸಾಲು ಜನ ಕಮೆಂಟ್ಗಳ ಮೂಲಕ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಯಾವಾಗ ಹೊಸ ವಿಡಿಯೋವನ್ನ ಹಾಕ್ತೀರಾ ನಿಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ, ಯಾವಾಗ ಹೊಸ ವಿಡಿಯೋ ಸಾಂಗ್ ಅನ್ನ ಅಪ್ಡೇಟ್ ಮಾಡ್ತೀರಾ, ನಿಮ್ಮ ಹೊಸ ಸಾಂಗ್ ಅನ್ನ ಕೇಳೋದಕ್ಕೆ ನಾವು ಕಾತುರರಾಗಿದ್ದೇವೆ. ಇಷ್ಟು ದಿನ ನಿಮ್ಮನ್ನ ನಾವು ಸರಿಗಮಪ ವೇದಿಕೆಯಲ್ಲಿ ನೋಡ್ತಾ ಇದ್ವಿ, ನಿಮ್ಮ ಹಾಡುಗಳನ್ನ ಕೇಳ್ತಾ ಇದ್ವಿ. ಆದ್ರೆ ಈಗ ನಿಮ್ಮ ಹಾಡುಗಳನ್ನ ಕೇಳೋದಕ್ಕಾಗ್ತಾ ಇಲ್ಲ. ಬರೀ ಹಳೆಯ ಹಾಡುಗಳನ್ನಷ್ಟೇ ಕೇಳ್ಬೋದು, ಹೊಸ ಹಾಡನ್ನ ಕೇಳೋದಕ್ಕೆ ನಾವು ಕಾತುರರಾಗಿದ್ದೇವೆ. ಸರಿಗಮಪ ವೇದಿಕೆಯಲ್ಲಿ ನೀವು ಬೇರೆ ಬೇರೆ ರೀತಿಯಾದಂಥ ಹಾಡುಗಳನ್ನ ಹಾಡಿದ್ದೀರಾ, ಹಾಗಾಗಿ ಇನ್ನು ಬರುವಂಥ ಹೊಸ ಹೊಸ ಹಾಡುಗಳು ಇನ್ನೂ ಚೆನ್ನಾಗಿರುತ್ತೆ ಅನ್ನೋ ಕುತೂಹಲ ನಮ್ಮಲ್ಲಿದೆ. ಹಾಗಾಗಿ ಯಾವಾಗ ಹೊಸ ಹಾಡನ್ನ ಅಪ್ಲೋಡ್ ಮಾಡ್ತೀರಾ ಅಂತ ಅವರ ಅಭಿಮಾನಿಗಳು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಈ ಬಗ್ಗೆ ಬಾಳು ಕೂಡ ಯಾವುದೇ ರೀತಿಯಾದಂಥ ಅಪ್ಡೇಟ್ ನೀಡಿಲ್ಲ. ಆದಷ್ಟು ಬೇಗ ನಿಮ್ಮಿಂದ ಒಂದು ಹೊಸ ವಿಡಿಯೋ ಸಾಂಗ್ ಬರಲಿ ಅಂತ ಅವರ ಅಭಿಮಾನಿಗಳು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಇನ್ನು ಅಭಿಮಾನಿಗಳ ಈ ಒತ್ತಾಯಕ್ಕೂ ಕೂಡ ಒಂದು ಕಾರಣ ಇದೆ. ಇನ್ನು ಬಾಳು ಬೆಳಗುಂದಿ ಅವರು ಮುಂದಿನ ಬಿಗ್ ಬಾಸ್ ಸೀಸನ್ ಹನ್ನೆರಡು ಏನಿದೆ ಅದರಲ್ಲಿ ಭಾಗಿಯಾಗ್ತಾರೆ. ಯಾರೆಲ್ಲ ಸಂಭಾವ್ಯ ಅಭ್ಯರ್ಥಿಗಳಿದ್ದಾರೆ, ಅಂದ್ರೆ ಸ್ಪರ್ಧಿಗಳು ಯಾರಿದ್ದಾರೆ ಅವರಲ್ಲಿ BALU BELAGUNDI ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ BALU BELAGUNDI ಅವರು ಬಿಗ್ ಬಾಸ್ ಮನೆಯೊಳಗೆ ಹೋದ್ರೆ ಅಲ್ಲಿರುವಷ್ಟು ದಿನ ಮತ್ತೆ ಅವರು ಹೊಸ ಹಾಡುಗಳನ್ನ ಬರೆಯೋದಕ್ಕೆ ಹಾಡೋದಕ್ಕಾಗಲ್ಲ. ಹಾಗಾಗಿ ಅಲ್ಲಿ ಒಂದು ವೇಳೆ ನೀವು ಅಲ್ಲಿಗೆ ಹೋಗೋದಾದ್ರೆ ನಮಗೆ ಸಂತೋಷದ ವಿಚಾರ. ಆದರೆ ಹೋಗೋದಕ್ಕೂ ಮುಂಚೆ ಒಂದಷ್ಟು ಹಾಡುಗಳನ್ನ ನಮಗೆ ಕೊಟ್ಟು ಹೋಗಿ, ಅಟ್ಲೀಸ್ಟ್ ಒಂದು ಹಾಡನ್ನಾದರೂ ನಮಗೋಸ್ಕರ ನಿಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಅಪ್ಲೋಡ್ ಮಾಡಿ ಅಂತ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ ಸ್ನೇಹಿತರೆ, ಸರಿಗಮಪ ಸೀಸನ್ ಇಪ್ಪತ್ತೊಂದರ ಆರಂಭದಲ್ಲಿ ಅವರು ಅಲ್ಲಿ ವೇದಿಕೆಯಲ್ಲಿ ಕಾಣಿಸ್ಕೊಂಡಾಗ ಅವರ ಯೂಟ್ಯೂಬ್ ವಾಹಿನಿಯು ಒಂದು ಪಾಯಿಂಟ್ ಒಂದು ಮಿಲಿಯನ್ ಸಬ್ಸ್ಕ್ರೈಬರ್ಸನ್ನು ಹೊಂದಿತ್ತು. ಆದರೆ ಇದೀಗ ಅದು ಎರಡು ಪಾಯಿಂಟ್ ಆರಕ್ಕೆ ಏರಿಕೆಯಾಗಿದೆ. ಎರಡು ಪಾಯಿಂಟ್ ಆರು ಮಿಲಿಯನ್ನಷ್ಟು ಸಬ್ಸ್ಕ್ರೈಬರ್ಸನ್ನು ಹೊಂದಿದ್ದಾರೆ. ಸಾಕಷ್ಟು ಜನ ಅವರನ್ನ ಶೋದಲ್ಲಿ ನೋಡಿದ ಬಳಿಕ ಅವರ ಯೂಟ್ಯೂಬ್ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಹೊಸ ಹೊಸ ಹಾಡುಗಳನ್ನ ಕೇಳಬೇಕು ಅಂತ. ಆದ್ರೆ ಸದ್ಯಕ್ಕೆ ಅವರು ಯಾವುದೇ ರೀತಿಯಾದಂತಹ ಹೊಸ ವಿಡಿಯೋ ಸಾಂಗನ್ನ ಅಪ್ಲೋಡ್ ಮಾಡಿಲ್ಲ. ಹಾಗಾಗಿ ಅವರ ಅಭಿಮಾನಿಗಳು ಯಾವಾಗ ಹೊಸ ಹಾಡನ್ನ ಅಪ್ಲೋಡ್ ಮಾಡ್ತಾರೆ ಅಂತ ಕಾಯ್ತಾ ಇದ್ದಾರೆ. ಮೂರು ತಿಂಗಳುಗಳ ಹಿಂದೆ ಬಾಳ ಒಳಿಯಾಕಿ ಬಾಳ ಒಳಿಯಾಕಿ ಅನ್ನೋ ಹಾಡನ್ನ ಅವರು ಅಪ್ಡೇಟ್ ಮಾಡಿದ್ದು ಲಾಸ್ಟ್. ಆ ಒಂದು ಹಾಡು ಹತ್ತೊಂಬತ್ತು ಲಕ್ಷ ವ್ಯೂಸನ್ನ ಪಡೆದುಕೊಂಡಿತ್ತು. ಅದಕ್ಕಿಂತ ಹಿಂದೆ ಅವರು ಹುಟ್ಟಿದ ಊರಿಗೆ ಹೋದಾರ ಕಟ್ಟಿ ಬಡಿತಾರ ಅನ್ನೋ ಹಾಡನ್ನ ಅಪ್ಡೇಟ್ ಮಾಡಿದ್ದು. ಅದರಲ್ಲಿ ಹತ್ತು ಕೋಟಿಗೂ ಹೆಚ್ಚು ವ್ಯೂಸನ್ನ ಪಡ್ಕೊಂಡಿತ್ತು. ಅದಕ್ಕೆ ಮುಂಚೆ ಮಾಡಿದಂತಹ ಸಾಂಗ್ ಲಂಗ ದಾವಣಿಯಾಗ ಮಸ್ತಾಗ್ ಕಾಣ್ತಿ ಲಾವಣ್ಯ, ಒಂಬತ್ತು ತಿಂಗಳುಗಳ ಹಿಂದೆ ಆ ಹಾಡನ್ನ ಅವರು ಅಪ್ಲೋಡ್ ಮಾಡಿದ್ರು. ಆ ಹಾಡು ಬರೋಬ್ಬರಿ ಹದಿಮೂರು ಕೋಟಿ ವ್ಯೂಸನ್ನ ಪಡ್ಕೊಂಡಿತ್ತು. ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ ಆ ಹಾಡು. ಈ ಹಾಡಿಗೆ ಸಾಕಷ್ಟು ಜನ ಸೆಲೆಬ್ರಿಟಿಗಳು ಕೂಡ ರೀಲ್ಸನ್ನ ಮಾಡಿದ್ರು. ಇದೀಗ ಮತ್ತೊಂದು ಹೊಸ ಹಾಡು ನಿಮ್ಮ ಕಡೆಯಿಂದ ಬರಲಿ ಅಂತ ಅಭಿಮಾನಿಗಳು ಒತ್ತಾಯಿಸ್ತಾ ಇದ್ದಾರೆ. ನೀವು ಒಂದು ವೇಳೆ ಬಿಗ್ ಬಾಸ್ಗೆ ಹೋದರೆ ಮತ್ತೆ ಮೂರ್ನಾಲ್ಕು ತಿಂಗಳುಗಳ ಕಾಲ ಅಲ್ಲಿದ್ರೆ ನಾವು ಮತ್ತೆ ನಿಮ್ಮ ಹಾಡನ್ನು ಕೇಳ್ಕೊಳ್ಳೋದಕ್ಕೆ ಆಗಲ್ಲ. ಹಾಗಾಗಿ ಹೋಗೋದಕ್ಕೆ ಮುಂಚೆ ನಮಗೊಂದು ಹಾಡು ಕೊಟ್ಟು ಹೋಗಿ, ನಿಮ್ಮ ಹಾಡನ್ನು ಕೇಳಬೇಕು ಅನ್ನೋ ಕಾರಣಕ್ಕೆ ನಾವು ನಿಮ್ಮ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಆಗಿದ್ದೀವಿ. ಆದರೆ ಇದುವರೆಗೂ ಕೂಡ ನೀವು ಯಾವುದೇ ರೀತಿಯಾದಂಥ ಅಪ್ಡೇಟನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಕೊಟ್ಟಿಲ್ಲ. ಹೊಸ ಹಾಡು ಬರುತ್ತೆ ಅನ್ನೋ ಸಣ್ಣದೊಂದು ಕ್ಲೂ ಕೂಡ ಕೊಟ್ಟಿಲ್ಲ. ನಾವು ಅದರ ನಿರೀಕ್ಷೆಯಲ್ಲಿದ್ದೇವೆ. ದಯವಿಟ್ಟು ಹೊಸ ಹಾಡನ್ನು ಅಪ್ಲೋಡ್ ಮಾಡಿ, ನಿಮ್ಮ ಧ್ವನಿಯನ್ನು ಕೇಳಿಸ್ಕೊಳ್ಳೋದಕ್ಕೆ, ನಿಮ್ಮ ಸಾಹಿತ್ಯವನ್ನು ಆಲಿಸೋದಕ್ಕೆ ನಾವೆಲ್ಲರೂ ಕೂಡ ಕಾತುರರಾಗಿದ್ದೇವೆ. ಆದಷ್ಟು ಬೇಗ ಹೊಸ ಹಾಡನ್ನು ಅಪ್ಲೋಡ್ ಮಾಡಿ ಅಂತ ಅಭಿಮಾನಿಗಳು ಒತ್ತಾಯಿಸ್ತಾ ಇದ್ದಾರೆ. ಸೊ ಅಭಿಮಾನಿಗಳ ಒತ್ತಾಯಕ್ಕೆ ಯಾವ ರೀತಿ BALU BELAGUNDI ಸ್ಪಂದಿಸ್ತಾರೆ, ಹೊಸ ಹಾಡನ್ನು ಅಪ್ಲೋಡ್ ಮಾಡ್ತಾರಾ, ಅಭಿಮಾನಿಗಳಿಗೆ ಸಿಹಿ ಸುದ್ದಿಯನ್ನು ಕೊಡ್ತಾರಾ, ಕಾದ್ ನೋಡಬೇಕು. ಸದ್ಯಕ್ಕಂತೂ ಸೋಷಿಯಲ್ ಮೀಡಿಯಾದಲ್ಲಿ ಬರೀ ಇಂಥದ್ದೇ ಡಿಮ್ಯಾಂಡ್ಗಳು BALU BELAGUNDI ಅವರಿಗೆ ಕೇಳಿ ಬರ್ತಾ ಇದೆ, ಯಾವಾಗ ನಿಮ್ಮ ಹೊಸ ಹಾಡು ಬರುತ್ತೆ ಅಂತ. ಇನ್ನು ಸ್ಯಾಂಡಲ್ವುಡ್ನಲ್ಲೂ ಕೂಡ BALU BELAGUNDI ಅವರು ಕೆಲಸ ಮಾಡ್ತಾರೆ ಅನ್ನೋ ಸೂಚನೆಯನ್ನ ಅರ್ಜುನ್ ಜನ್ಯ ಅವರು ಕೊಟ್ಟಿದ್ದಾರೆ. ಅದರ ಬಗ್ಗೆ ಕೂಡ ಅಭಿಮಾನಿಗಳಿಗೆ ಕುತೂಹಲ ಇದೆ. ಸ್ಯಾಂಡಲ್ವುಡ್ನಲ್ಲಿ ನಿಮ್ಮನ್ನ ತೆರೆಯಲ್ಲೂ ಕೂಡ ನೋಡಬೇಕು, ಹಾಗೆ ತೆರೆ ಹಿಂದೆ ನೀವು ಕೆಲಸ ಮಾಡಿದ್ರು ಕೂಡ ಅದನ್ನು ನೋಡುವಂತಹ ನಿರೀಕ್ಷೆಯಲ್ಲಿದ್ದೇವೆ. ಆದಷ್ಟು ಬೇಗ ಒಳ್ಳೆಯ ಸುದ್ದಿ ಕೊಡಿ ಅಂತ ಎಲ್ಲರೂ ಕೂಡ ಮನವಿ ಮಾಡ್ತಿದ್ದಾರೆ.
Limited period offer at Trends. Buy one, get one. Apparel free plus free gift on shopping of rupees three thousand four hundred ninety-nine. Offer valid from twenty-fifth June two thousand twenty-five to thirtieth June two thousand twenty-five. Terms and conditions apply.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.